11 ಮಂದಿ ಸಾವಿನ ದುರಂತ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ಇನ್ನಿಬ್ಬರನ್ನ ತಲೆದಂಡ ಮಾಡಲಾಗಿದೆ. ಸಿಎಂ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜ್ಗೆ ಕೊಕ್ ಹಾಕಲಾಗಿರುವಂಥದ್ದು. ಅಂದ್ರೆ ಸನ್ಮಾನ ಮಾಡುವಂತಹ ಆತುರದ ನಿರ್ಧಾರಕ್ಕೆ ಒತ್ತಡವನ್ನ ಹಾಕಿದ್ರು ಇವರು ಅನ್ನುವಂತಹ ಕಾರಣದಿಂದಾಗಿ ಇದೀಗ ಗೋವಿಂದರಾಜ್ಗೆ ಕೊಕ್ ಹಾಕಿರುವಂಥದ್ದು, ತಲೆದಂಡ ಮಾಡಲಾಗಿದೆ. ಡಿಸಿಎಂ ಗೃಹ ಸಚಿವರಿಗೆ ಮಾಹಿತಿಯನ್ನ ನೀಡದೆ ಇವರು ಕಾರ್ಯಕ್ರಮವನ್ನ ಮಾಡಿದ್ದಾರೆ ಅನ್ನೋದಾಗಿ. ಅಂದ್ರೆ ಈಗಾಗಲೇ ಕಮಿಷನರ್, ಎಸಿಪಿ, ಡಿಸಿಪಿ ಎತ್ತಂಗಡಿಯ ಆದೇಶವನ್ನ ಮಾಡಲಾಗಿದೆ. ಹಾಗಾಗಿ ಆ ಎತ್ತಂಗಡಿಯ ಮುಖಭಂಗವನ್ನ ತಪ್ಪಿಸಿಕೊಳ್ಳೋದಕ್ಕೆ ಸರ್ಕಾರ ಈ ರೀತಿಯಾಗಿ ಯತ್ನಿಸಿದೆ. ಎಸ್, ಮೇಲ್ನೋಟಕ್ಕೆ ಇದೇ ರೀತಿಯಾಗಿ ಕಾಣಿಸ್ತಾ ಇರುವಂತದ್ದು. ಯಾಕೆ ಅಂತ ಹೇಳಿದ್ರೆ ದಕ್ಷತೆ ಮತ್ತು ಸಮಯ ಪ್ರಜ್ಞೆಗೆ ಹೆಸರಾಗಿರ್ತಕ್ಕಂತಹ ದಕ್ಷ ಅಧಿಕಾರಿಯನ್ನ ಅಮಾನತು ಮಾಡ್ತಾರೆ. ಹಾಗಾಗಿ ಈ ಒಂದು ಎತ್ತಂಗಡಿಯನ್ನ ಮಾಡಿರ್ತಕ್ಕಂತಹ ಮುಖಭಂಗವನ್ನ ತಪ್ಪಿಸಿಕೊಳ್ಳೋದಕ್ಕೆ ಸರ್ಕಾರ ಈ ರೀತಿಯಾಗಿ ಕ್ರಮವನ್ನ ತೆಗೆದುಕೊಂಡಿದೆ. ಅಂದ್ರೆ ಸಿಎಂ ರಾಜಕೀಯ ಕಾರ್ಯದರ್ಶಿ ಆಗಿರ್ತಕ್ಕಂತಹ ಗೋವಿಂದ ರಾಜುಗೆ ಕೊಕ್ ಹಾಕಲಾಗಿದೆ ತಲೆದಂಡ ಮಾಡೋದ್ರ ಮೂಲಕ. ಅಂದ್ರೆ ಸರ್ಕಾರದ ತಪ್ಪು ಏನು ಇಲ್ಲ ಅಂತ ಹೇಳಿ ಇದೀಗ ಅವರೇ ಪ್ರೂವ್ ಮಾಡ್ಕೊಳ್ತಿದ್ದಾರೆ ಅಂತ ಹೇಳಿ ಏನು ಆರೋಪವನ್ನ ಮಾಡ್ತಾ ಇದ್ರು, ಆ ಆರೋಪಕ್ಕೆ ಈ ರೀತಿಯಾದ ಕ್ರಮವನ್ನ ಸರ್ಕಾರ ತೆಗೆದುಕೊಂಡಿದೆ. ಇನ್ನು ಹೇಮಂತ್ ನಿಂಬಾಳ್ಕರ್ ಅಮಾನತು ಮಾಡೋದ್ರ ಬದಲು ಅವರನ್ನ ವರ್ಗಾವಣೆಯನ್ನ ಮಾಡಲಾಗಿದೆ. ಇನ್ನು ಈ ದುರಂತಕ್ಕೆ ಇಂಟೆಲಿಜೆನ್ಸ್ ವೈಫಲ್ಯವೇ ಕಾರಣ ಅನ್ನುವಂತ ಹಿನ್ನೆಲೆಯಲ್ಲಿ ಗುಪ್ತಚರ ಮುಖ್ಯಸ್ಥ ಹೇಮಂತ್ ನಿಂಬಾಳ್ಕರ್ರನ್ನ ಎತ್ತಂಗಡಿ ಮಾಡಲಾಗಿದೆ. ಹಾಗೆ ಎಸ್ ರವಿಕುಮಾರ್ ಗುಪ್ತಚರ ಇಲಾಖೆಯ ಎಡಿಜಿಯಾಗಿ ನೇಮಕವನ್ನ ಮಾಡಲಾಗಿದೆ. ಹಿರಿಯ ಐಪಿಎಸ್ ಅಧಿಕಾರಿ ಇವರು ಎಸ್ ರವಿಕುಮಾರ್ ಇವರನ್ನ ಗುಪ್ತಚರ ಇಲಾಖೆಯ ಎಡಿಜಿ ಆಗಿ ನೇಮಕವನ್ನ ಮಾಡಲಾಗಿರುವಂತದ್ದು. ಇಂಟೆಲಿಜೆನ್ಸ್ ವೈಫಲ್ಯವೇ ಕಾರಣ ಅಂತ ಸಿಎಂ ಸಿದ್ದರಾಮಯ್ಯ ಹೇಳ್ತಾ ಇರುವಂತದ್ದು. ಈ ಹಿನ್ನೆಲೆ ಗುಪ್ತಚರ ಇಲಾಖೆಯ ಮುಖ್ಯಸ್ಥರ ವರ್ಗಾವಣೆಯನ್ನ ಮಾಡಲಾಗಿದೆ. ಗಮನಿಸ್ತಾ ಹೋಗೋದಾದ್ರೆ ಗುಪ್ತಚರ ಇಲಾಖೆಯ ಮುಖ್ಯಸ್ಥರನ್ನ ವರ್ಗಾವಣೆ ಮಾಡಿದ್ದಾರೆಯೇ ಹೊರತು ಅಮಾನತು ಮಾಡಲಿಲ್ಲ. ಆರ್ಸಿಬಿ ತಂಡಕ್ಕೆ ಸನ್ಮಾನ ಕಾರ್ಯಕ್ರಮಕ್ಕೆ ಆಯೋಜನೆಯನ್ನ ಮಾಡಿತ್ತು ಸರ್ಕಾರ. ಲಕ್ಷಾಂತರ ಜನ ಸೇರ್ತಕ್ಕಂತಹ ಕಾರ್ಯಕ್ರಮ ಅದು. ಕಾನೂನು ಸುವ್ಯವಸ್ಥೆ ಸಮಸ್ಯೆಯ ಬಗ್ಗೆ ಗುಪ್ತಚರ ಇಲಾಖೆ ಮಾಹಿತಿಯನ್ನ ಸಂಗ್ರಹಿಸುವಲ್ಲಿ ವಿಫಲವಾಗಿದೆ. ಇಡೀ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳ ತಲೆದಂಡವನ್ನ ಕೊಟ್ಟಿದ್ದ ಸರ್ಕಾರ ಒತ್ತಡಕ್ಕೆ ಮಣಿದು ನಿಂಬಾಳ್ಕರನ್ನ ಎತ್ತಂಗಡಿ ಮಾಡ್ತಕ್ಕಂತಹ ನಿರ್ಧಾರವನ್ನ ಮಾಡಲಾಗಿದೆ. ಅಮಾನತು ಮಾಡದೆ ವರ್ಗಾವಣೆ ಮಾಡಿ ಲಾಭಿಗೆ ಸರ್ಕಾರ ಮಣಿದಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ 11 ಮಂದಿ ಸಾವಿನ ದುರಂತ ಕೇಸ್ನಲ್ಲಿ ಇದೀಗ ಇನ್ನಿಬ್ಬರ ತಲೆದಂಡವಾಗಿದೆ. ಅಂದ್ರೆ ಸಿಎಂ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜ್ಗೆ ಕೊಕ್ ಹಾಕಲಾಗಿರುವಂಥದ್ದು. ಸನ್ಮಾನ ಮಾಡುವಂತಹ ಆತುರದ ನಿರ್ಧಾರವನ್ನ ಇವರೇ ತೆಗೆದುಕೊಂಡಿದ್ರು, ಒತ್ತಡ ಹಾಕಿದ್ರು, ಹಾಗಾಗಿ ಆ ಕಾರ್ಯಕ್ರಮವನ್ನ ಮಾಡಲಾಯಿತು ಅನ್ನೋದಾಗಿ ಇಲ್ಲಿ ನೇರವಾಗಿ ಇವರನ್ನ ದೂಷಿಸಲಾಗಿದೆ.